ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು ಇಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯಿಂದ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಭಾರತಕ್ಕೆ ಸ್ವಾತಂತ್ರ್ಯ ಬಂದು 77 ವರ್ಷಗಳು ಕಳೆದು 78ನೇ ವಾರ್ಷಿಕೋತ್ಸವವನ್ನು ನಾವಿಂದು ಆಚರಿಸುತ್ತಿದ್ದೇವೆ. ಈ ಸ್ವಾತಂತ್ರ್ಯ ನಮಗೆ ನಮ್ಮ ಹಿರಿಯರಿಂದ ಬಂದ ಬಳುವಳಿ. ಭಾರತ ಭವ್ಯ ಪರಂಪರೆಯ ವಿಶಾಲ ರಾಷ್ಟ್ರವಾಗಿದೆ ಎಂದರು. ನಿಡ್ತ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ತೀರ್ಥಾನಂದ ಅವರು ಧ್ವಜಾರೋಹಣ ನೆರವೇರಿಸಿದರು. ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಪಂಕಜ, ಎಸ್ಡಿಎಂಸಿ ಪದಾಧಿಕಾರಿಗಳು ಹಾಗೂ ಪೋಷಕರು, ಗ್ರಾಮಸ್ಥರು ಈ ಸಂದರ್ಭ ಪಾಲ್ಗೊಂಡಿದ್ದರು.
Punjab Sindh Gujarat Maratha Dravida Utkal Banga.
Bharat माता की जय! बोलो भारत माता की जय! बोलो भारत माता की जय!
ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಿಬ್ಬಂದಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಶಾಲೆಯ ಅಡುಗೆ ಸಿಬ್ಬಂದಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ದೇಶಭಕ್ತಿನ ಬೆಳೆಸ್ಕೋಬೇಕು ಅಂದ್ರೆ ನೀವೆಲ್ಲ ಹೋಗಿ ಯುದ್ಧ ಭೂಮಿಲೇ ಹೋರಾಡ್ಬೇಕು, ಮಿಲಿಟರಿಗೆ ಸೇರ್ಬೇಕು ಅಂತಲ್ಲ. ಒಳ್ಳೆ ಬುದ್ಧಿ ಕಲ್ತ್ರೆ ಅದು ದೇಶಭಕ್ತಿ. ಒಳ್ಳೆ ಬುದ್ಧಿ ಕಲ್ತ್ರೆ ಅದು ದೇಶಭಕ್ತಿ. ಬೇರೆಯವ್ರಿಗೆ ತೊಂದರೆ ಕೊಡ್ಲಿಲ್ಲ ಅಂದ್ರೆ ಅದು ದೇಶಭಕ್ತಿ. ಮಾಸ್ಟರ್ ನಿಮ್ಮ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಎಷ್ಟೊಂದು ಚಟುವಟಿಕೆಗಳನ್ನ ಮಾಡಿ ನಿಮ್ಮನ್ನ ಅದರಲ್ಲಿ ತೊಡಗಿಸ್ಕೊಳ್ತಾ ಇರ್ತಾರಲ್ಲ, ಅದು ದೇಶಭಕ್ತಿ. ಆ ಮಾಸ್ಟರ್ ಮೊನ್ನೆಯಿಂದನೂ ಇಲ್ಲೆಲ್ಲ ಸುತ್ತ ಕ್ಲೀನ್ ಮಾಡಿದಾರೆ. ಇವತ್ತು ಫಂಕ್ಷನ್ ಅಲ್ವಾ, ಯಾವಾಗ್ಲೂ ಮಾಡ್ತಾ ಇರ್ತಾರೆ. ಈಗ ಮೊನ್ನೆ ಎಲ್ಲ ಕಾವಲೆಲ್ಲ ಅವರೇ ಕೈಯಿಂದ ಎಲ್ಲ ಕಸ ತೆಗೆದು ಕ್ಲೀನ್ ಮಾಡಿದ್ದಾರೆ. ಹೊಸ ಮಾಸ್ಟರ್ ಕಳೆ ಹೊಡೆದಿದ್ದಾರೆ, ಮಿಷಿನ್ ತಂದು ಕಳೆ ಹೊಡೆದಿದ್ದಾರೆ.
ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
सुनो गौर से दुनिया वालों, बुरी नजर ना।